ಶ್ರವಣದಿಂದ ಜ್ಞಾನ ಆಗ್ಲಿಕತ್ತದ. ಯೋಗದ ಅವಶ್ಯಕತೆ ಏನದ್ರಿ, ಹಿಂದ ಅನಂತ ಜನ್ಮಗಳಲ್ಲಿ ಮಾಡುದ್ದದ ಅಂತ ಹೇಳಿನೇ ಈಗ ಶ್ರವಣ ಸಿಕ್ಕದ, ಶ್ರವಣದಲ್ಲಿ ಆ ಶ್ರವಣದ ಜ್ಞಾನ ಆಗ್ಲಿಕತ್ತದ. ಯೋಗದ ಪ್ರಯೋಜನ ಏನು? ಚಿತ್ತ ಶುದ್ಧಿ ಕೇವಲ. ಈಗ ಶ್ರವಣ ಸಿಕ್ಕದ, ಸತ್ಸಂಗ ಸಿಕ್ಕದ, ಆ ಶ್ರವಣದಲ್ಲಿ ಜ್ಞಾನೋದಯ ಆಗ್ಲಿಕತ್ತದ. ಅದು ನಮಗೆ ಹಿಂದಿನ ಜನ್ಮದಲ್ಲಿ ಅದು ಆ ಯೋಗ ಸಿದ್ಧಿ ಆಗಿ ಚಿತ್ತ ಶುದ್ಧಿ ಆಗ್ಯದಂತ ಒಪ್ಕೊಂಡು ಬಿಡ್ಬೇಕ್ರಿ.
ನಾವು ಎಲ್ಲ ಹಠ ಯೋಗ ಪಟ ಯೋಗ ಎಲ್ಲ ಮಾಡ್ಕೊಂಡ್ ಮ್ಯಾಲ್ ಬಂದಿವಿ ಅಂತ ತಿಳ್ಕೊಬೇಕು ಎಲ್ಲರೂ.
ರೈಟ್.
ಸ್ವಾಮಿ ವಿವೇಕಾನಂದರ್ಗಪ್ಪಲ್ಲಿ ಅಲ್ಲಿ ಏನರೇ ಒಂದ್ ಜ್ಯೋತಿ ತೋರ್ಬೇಕಲ್ರಿ.
ನೀವು ಕಣ್ಮುಚ್ಚ ಕುತ್ಕೊಳಲ್ಲ, ನೀವು ಸರಿಯಾಗಿ ಕುತ್ಕೊಳಲ್ಲ,
ಇಲ್ಲ.
ಕಾಣಿಸಂಗಿಲ್ಲ.
ನಿಮ್ಕಿಂತ ಭಿನ್ನ ಒಂದು ಜ್ಯೋತಿ ಬ್ಯಾರೆ ಇತ್ತಂದ್ರ ತೋರ್ತಿತ್ತದು. ಆ ಜ್ಯೋತಿ ಸ್ವರೂಪಾನಂದವೇ ಆ ಜ್ಯೋತಿ ಅದದು. ಆ ಸ್ವರೂಪಕ್ಕಿಂತ ಬ್ಯಾರೆ ಇಲ್ಲದು.
ಅಲ್ರಿ, ದುಂಡಪ್ಪ ಗುರುಗಳು ಹೇಳಿದ್ರು ಸ್ವಾಮಿ ವಿವೇಕಾನಂದರಿಗೆ ಅವ್ರ ತಾಯಿ ಕೇಳನ, ನನಗೆ ಹಿಂಗ ಆಲಗತ್ತದ, ಜ್ಯೋತಿ ತೋರ್ಲಕತ್ತದ ಭ್ರುಕುಟಿ ಸ್ಥಾನದೊಳಗ, ಇದ್ ಯಾಕೆ ಹಿಂಗ ಆಲಗತ್ತ ಅಂತೇಳಿ ಅವರಿಗೆ ತಿಳಿಲಾರ್ದಂಗ ಆದಕ್ರ, ಇಲ್ಲಪ್ಪ ನೀ ಹಿಂದಕಿನ ಜನ್ಮದೊಳಗ ಎಲ್ಲಾ ಸಾಧನ ಮಾಡ್ದವ ಇದ್ದೆ ಅಂತೇಳಿ ಹೇಳ್ದಕ್ರ ಹೆಂಗ್ ಗೊತ್ತಾಯ್ತು. ಹಂಗ ನಮಗ್ ಯಾಕೆ ಗೊತ್ತಾಗಲಾಗ್ಯದ್ರಿ? ನಾವ್ ಒಂದ್ ವೇಳೆ ಸಾಧನ ಮಾಡಿದ್ದೇವ ಅಂದ್ರ ಒಮ್ಮೆ ಡೈರೆಕ್ಟ್ ಜ್ಞಾನಕ್ಕೆ ಹೋಗ್ತಿದ್ದೇವು.
ಗುರ್ತಾಕತ್ರಿ. ತ್ರಾಟಕ ಸಾಧಸ್ರಿ ನೀವು. ನಿಮ್ಗೂ ಗೊತ್ತಾ ಬೇಕಂದ್ರ ಜ್ಯೋತಿನ ಕಾಣ್ಬೇಕಂದ್ರ ಅದೇನ್ ಅವಶ್ಯ ಇಲ್ಲ. ಬೇಕ ಅಂತಂದ್ರ ನೀವು ತ್ರಾಟಕ ಸಾಧಿಸ್ರಿ. ಒಂದು ದ್ವೀಪ ಇಡ್ರಿ, ಮೂರ್ ಮೂರ ಮಳ ಒಂದ್ 1.5 ಫುಟ್ ಮುಂದ ಕಣ್ಣಿಗೆ ನೇರವಾಗಿ ಅದನ್ನ ನೋಡ್ತಾ ಇರ್ಬೇಕು. ಇದರಂತ 3 ತಿಂಗಳು ಸಾಧನ ಮಾಡ್ರಿ. ಆ ಜ್ಯೋತಿ ನಿಮ್ಮ ಆ ಆಜ್ಞಾ ಚಕ್ರದಲ್ಲಿ ತೋರಾಕ್ ಹತ್ತದ. ಅವಾಗ ಕೆಲವೊಂದು ಸಿದ್ಧಿಗಳು ಕೂಡ ಪ್ರಾಪ್ತ ಆಕ್ಕವ ಅಂತ ಹೇಳ್ತಾರ. ನಾವೇನ್ ಸಾಧಿಸಿಲ್ಲ, ಅದಕ್ಕೆ ಲಕ್ಷಣಗಳು ಹೇಳ್ತಾರ. ಅದೇನ್ ಬೇಕಂತೇನಿಲ್ಲ, ಅದ ಆದ್ರ ಮುಂದ್ ನಮಗ ತಳದಿ ಐತಿ, ಮುಂದ್ ಜ್ಞಾನಕ್ಕೆ ಬರ್ತೇವಿ ಅಂತನೂ ಅಲ್ಲ. ಸಿದ್ಧಿ ಅದು, ತ್ರಾಟಕ ಸಾಧಿಸಿದ ಸಿದ್ಧಿ.
ಮಾತಾಡ್ತಾರ.
ಆ ಸಿದ್ಧಿ ಇದ್ರ ಜ್ಞಾನ ಯೋಗ್ಯತಾ ಪ್ರಾಪ್ತಿ ಆಗ್ತಿ ಅಂತೆಲ್ಲ. ಚಿತ್ತ ಸುದ್ದಿಗಾಗಿ ಏನೋ ಯೋಗ ಹೇಳ್ಯಾರ. 4 ಯೋಗಗಳನ್ನು ಹೇಳ್ಯಾರ, 5 ಯೋಗಗಳನ್ನು ಹೇಳ್ಯಾರ.
ಅಲ್ಲಿ ಕೇಳ್ರಿ, ನಲ್ಲೂರಿ ಗುರುಗಳು ಹೇಳ್ತಾರ, ಈಗ ಇಷ್ಟು ದಿವಸ ನೀನ್ ಏನಿದ್ಯಪ್ಪ, ಹಿಂದೆಲ್ಲ ಏನಿದ್ದೆ, ಪರಮಾತ್ಮನೇ ತಾನಿದ್ದೆ, ಬ್ರಹ್ಮನೇ ನೀನಾಗಿದ್ದೆ, ನಿನಗೇನು ಮಾಯೆ ಮಸುಕ್ತು, ನೀನ್ ಏನಾದೆ ಶರೀರ ಅಂದೆ, ಶರೀರ ಅನ್ನ ಮಾಯನ್ ತೆಗ್ದಾಕ ಮತ್ತೆ ನೀನ್ ಬ್ರಹ್ಮನೇ ತಾನಾಗ್ತೀಯ ಅಂತ ಮಹಾತ್ಮರು ಹೇಳ್ತಾ ಇದಾರ.
ಆ ಮಾಯೆ ಅಷ್ಟೇ.
ಈಗೆಲ್ಲ ಮಿಕ್ಸ್ ಮಾಡಕತ್ತೀವ್ರಿ ನಾವು. ಜ್ಞಾನ ಯೋಗ ಈ ಯಾವ ಈ ಯೋಗವನ್ನ ಎಲ್ಲಾ ಮಿಕ್ಸ್ ಮಾಡಿ ಮಾತಾಡಕತ್ತೀವಲ್ಲ, ಮಾತಾಡಬಾರ್ದು. ನಾವು ಮೊದಲು ಈಗ ಯಾವ ಹಂತ ಇದೀವೋ ಅದ ಹಂತಾಗಿಂತ ಮಾತಾಡಬೇಕು.
ಮಾಯೆ ಮಾಯೆ ತೆಗೆದ್ ಹಾಕ್ಬಿಡ್ರಿ, ಅಲ್ಲಿ ಜ್ಞಾನನೇ ಉಳಿತತೆ.
ಯೋಗ ಪ್ರತಿಪಾದನಾ ಸ್ಥಳ ನಾವು ಪ್ರತಿಪಾದನೆ ಮಾಡುವಾಗ ಜ್ಞಾನ ಸ್ಥಳ ತರಬಾರ್ದು, ಯೋಗವನ್ನಷ್ಟ ಮಾತಾಡ್ಬೇಕು. ಅದನ್ನ ತಂದಿದ್ರ ಮಿಕ್ಸ್ ಮಾಡ್ರೆ ಈ ಮಿಕ್ಸ್ಚರ್ ಆಗ್ತದ, ಯಾವ್ದ್ ಕರೆ ಯಾವ್ದ್ ಸುಳ್ಳ ಗೊತ್ತಾಗೋದಿಲ್ಲ. ಆತ್ಮ ಜ್ಞಾನ ತಂದು ಇದ್ರಾಗ ಕುಡಿಸೋದು, ಇದನ್ನ ಓದ ಅದ್ರ ಹಾಕೋದು ಏನ್ರಿ ಅದು ಸಬರಿ. ಒಂದ್ ಮಾಡಾಕತ್ತೀರಲ್ಲ, ನಾಲ್ಕು ಯೋಗಗಳನ್ನ ಸರಿಯಾಗಿ ತಿಳ್ಕೊಂಡು ಉದ್ಧಾರ ಆಗೋದ್ ಕೆಲಸ, ಚಿತ್ತ ಶುದ್ಧಿ ಮಾಡ್ಕೊಳ್ಳೋದು. ಇಲ್ಲಿ ಆ ಜ್ಞಾನನು ತಂದು ಇದಕ್ಕೆ ಹಾಕ್ತೇವ ಅಂತಂದ್ರ ತಲಿ ಭ್ರಷ್ಟ ಆಗಿ ಹೋಗ್ತದ.
ಅಲ್ಲ ಸರ್, ನಾವೀಗ ತಿಳ್ಕೊಳ್ತಾ ಇರೋದೇ ಯಾವ್ದು ಜ್ಞಾನನ, ಇದನ್ನ ಉಪ್ಪಿನಕಾಯಿ ನೋಡ್ದಂಗ ನೋಡ್ತಾ ಇದೀವಿ ಯಾವ್ದನ್ನ, ಯೋಗನ ಅಷ್ಟೇ ಸೀಮಿತ ಅದು.
ಅಗಸನ ಅಗಸನ ನಾಯಿಗಳಾಗಿಬಿಟ್ಟಿವ್ರಿ.
ಜ್ಞಾನ ಒಂದೇ ಸಾಕು ಮುಕ್ತಿಗೆ ಅಂತ.
ವಿಚಾರ ಸಾಗರ ತೆಗೆದ ವಿಚಾರ ಸಾಗರ ತೆಗೆದ ಕಟುವಾದ ನುಡಿಗಳಿಂದ 5 ನಿಮಿಷ ನಾವು ಒದರಿದೇನೆ. ಅದನ್ನ ತಿಳ್ಕೊಂಡವ್ರು ತಿಳ್ಕೊಂಡ್ರು, ಇಲ್ದ್ರ ಇಲ್ಲ.
ಯೋಗ ಆದ ಮೇಲೇನೆ ನಿಜಗುಣವ್ರು ಹೇಳ್ಯಾರ ಜ್ಞಾನ ಒಂದೇ ಸಾಕು ಮುಕ್ತಿಗೆ ಅಂತ.
ಸುಮ್ಮನೆ ಏನೋ ಚಿತ್ತ ಸುದ್ದಿಗಾಗಿ ಹೇಳ್ಯಾರ, ಅದನ್ನ ತಿಳ್ಕೊಳಕತ್ತೀವಿ ನಾವು. ಶಾಸ್ತ್ರಕ್ಕೆ ಬಂದೇವ ಅಂದ್ಮೇಲೆ ಮಂದ ಅಧಿಕಾರಿಗಳಲ್ಲಿ ಕನಿಷ್ಠ ಇರ್ಲಿ, ಅವ್ರು ಒಮ್ಮೆ ಶಾಸ್ತ್ರಕ್ಕೆ ಬಂದಾರಪ್ಪ ಅಂದ್ರ ಆ ಶಾಸ್ತ್ರಗಳು ಕೇಳ್ತಾ ಕೇಳ್ತಾ ಅದ ಕರ್ಮಯೋಗ ಆಗ್ತದ, ವಿಚಾರ ಮಾಡ್ತಾ ಮಾಡ್ತಾ ಅದ ಉಪಾಸನಾ ಯೋಗ ಆಗ್ತದ. ಕರ್ಮಯೋಗ ಉಪಾಸನ ಯೋಗ ಇವೆರಡುಗಳಿಂದ ಕೇಳ್ತಾ ಕೇಳ್ತಾ ಶ್ರವಣ ಬಹಳ ದೀರ್ಘಕಾಲದಲ್ಲಿ ಅವೆರಡು ಮಲದೋಷ ವಿಕ್ಷಿಪ್ತ ಹೋಗ್ತದ. ಆಮೇಲೆ ಅಲ್ಲಿ ಮನನ ನಿಧಿಧ್ಯಾಸನ ದ್ವಾರ ಜ್ಞಾನ ಆಗ್ತದ. ಒಮ್ಮೆ ಅವ್ನು ಬಂದಾನಂದ್ರ ಅವ್ನು ಹೊರಗೆ ಹೋಗಿ ಕೊಡ್ಬೇಡ್ರಿ, ಅವ್ನು ಯಾವ ಯೋಗಾನ ಹೇಳಕ್ ಹೋಗ್ಬೇಡ್ರಿ. ಕರ್ಮ ಯೋಗನು ಬೇಡ, ಉಪಾಸನ ಯೋಗನು ಬೇಡ. ಯಾವ ಈಗ ಶ್ರವಣಕ್ಕೆ ಬಂದಾನಲ್ಲ, ಇದ ನಿಜವಾದ ಯೋಗ. ಶ್ರವಣಾಖ್ಯ ಸಮಾಧಿ ಹೊಂತನವ ನಿರಂತರವಾಗಿ ಆ ಸಾಧನೆಯನ್ನ ಮಾಡ್ಲಿ, ಅವ ಮುಕ್ತ ಆಗುದ್ರಾಗ ಸಂದೇಹನ ಇಲ್ಲ. ಅವ ಜರ್ ಕಟ್ತಾ ಬಿಡಿಸಿ ನೀವು ಈಗ ಏನ್ ನಾವು ಮಾಡಾಕತ್ತೇವಲ್ಲ, ಇದಕ್ಕೆ ಬಂದೀವಿ ಕಲಾಸ್ ಉಭಯ ಭ್ರಷ್ಟ ಕರಂ ಲೇಡಿ ನ್ಯಾಯ. ಈ ತಾ ಉಂಡಿನೂ ಇಲ್ಲ, ಇದು ಉಂಡಿ ಬಚ್ಚಿಟ್ಟುಕೊಂಡು ಮತ್ತೊಂದು ಉಂಡಿಗೆ ಆಸೆ ಮಾಡ್ರೆ ಅವ ಬರುದೂ ಇಲ್ಲ, ಆ ಉಂಡಿ ಸಿಗೋದೂ ಇಲ್ಲ. ಕಲಾಸ್ ಮುಗಿದೋತ್ ನಮ್ದು ಉಭಯ ಭ್ರಷ್ಟ. ಸುಮ್ಮನೆ ಚಿತ್ತ ಸುದ್ದಿಗಾಗಿ ಮಾಡ್ತಾ ಇರ್ಬೋದು ಇಷ್ಟ. ಆದ್ರೆ ನಮ್ಮ ಮುಖ್ಯವಾದಂತ ಕೆಲಸ ಯಾವ್ದು? ಜ್ಞಾನ ದೇವತು ಕೈವಲ್ಯಂ. ಈಗ ಬಂದೇವಂದ್ರೆ ಮುಗಿದು ಹೋತ್. ಎಷ್ಟು ವರ್ಷ ಕೇಳಾಕತ್ತೇವ್ ನಾವು? 15-20 ವರ್ಷ ಆತ್ ಕೇಳಾಕತ್ತಿ ಎಲ್ಲಾರು. ಬಂದೇವಂತ ಅರ್ಥವೋ ಇದೇನು ಬಂದಿಲ್ಲ ಅಂತ ಅರ್ಥ? ಎಲ್ಲ ಮುಗಿಸ್ಕೊಂಡ ಬಂದೇವ್ ನಾವು. ಅದ್ರಾಗ ಇಂಟ್ರೆಸ್ಟ್ ಅದ, ಅದ್ರ ಲವಿಕೆ ಅದ. ಒಬ್ರು 8 ಎಳೆ ಕೇಳ್ತಾರ, 4 ಎಳೆ, 3 ಎಳೆ ಅಲ್ಲ. ಇಷ್ಟೊಂದು ಆಸಕ್ತಿಯಿಂದ ಕೇಳ್ತೇವಂದ್ರ ನಾವು ಹಿಂದೆ ಸಾಧಿಸಿಲ್ಲ.
ನನ್ನ ಉದ್ದೇಶ ಇತ್ತು, ಇದೇನು ಅವಶ್ಯ ಇರಕ್ಕಿಲ್ಲ ನಮಗ. ಜ್ಞಾನಕ್ಕೆ ಬಂದ ಮೇಲೆ ಅದನ್ನ ಹೇಳೋದಿತ್ತು. ಆದ್ರೆ ಒಂದು ಅದ್ರ ಚಿತ್ರಣ ಗೊತ್ತಾಗ್ಲಿ, ಯೋಗಗಳಂದ್ರೆ ಏನು ತಿಳ್ಕೊಂಡು ಮುಂದೆ ಹೋಗ್ಬೇಕಲ್ಲ. ನಾವು ಇಂದು ಸಾಧ್ಯ ಒಂದು ಆದ್ರೂ ಕೂಡ ಅದು ಏನೇನ್ ಅದಾವು, ಅದ್ರ ಹಕೀಕತ್ ಏನದ, ಅದ್ ಏನದ ಅನ್ನೋದು ತಿಳ್ಕೊಳಕ್ ಈಗ ನಾವು ಒಳಗ್ ಹೊಕ್ಕೇವ್ ಇಷ್ಟ. ಆದ್ರೆ ನಾವೆಲ್ಲರೂ ಇದ್ರ ಅವಶ್ಯಕತೆ ಐತೆ ಅಂತ ಕೇಳಿದ್ರೆ ಏನೂ ಇಲ್ಲ. ಆರೋಗ್ಯವರ್ಧನೆಗಾಗಿ ಮಾತ್ರ ಬೇಕು ಇಷ್ಟ, ಆದ್ರೆ ಆತ್ಮಜ್ಞಾನಕ್ಕಾಗಿ ಯಾವ ಬೇಕಿಲ್ಲ. ಗುರುಗಳು ಹೇಳಕತ್ತಾರೆ ಘಂಟಾಘೋಷದಿಂದ, ನಾನು ವಿಚಾರ ಸಾಗರ ತೆಗೆದು ನಿಮಗೆ ಹೇಳೇನಿ. ಇನ್ನಷ್ಟು ಬೇಕಾದ್ರೆ ಇನ್ನ 2-3 ಗ್ರಂಥದೊಳಗೆ ಅದ್ರ ಬಗ್ಗೆ ವಿಶೇಷ ಹೇಳ್ಯಾರ. ಬೇಕಾದ್ರೆ ತೆಗೆದು ಓದಂದ್ರೆ ಓದ್ತೀನಿ. ಈಗ ಮುಂಜಾನೆ ಅಂಕ ಓದೇನ್ ನಾನು ಅದ್ರ ಬಗ್ಗೆ. ಇನ್ಮೇಲೆ ನಿಮ್ಮ ಇಷ್ಟ. ಸುಮ್ಮನೆ ಏನೋ ಮಾಹಿತಿ ಜ್ಞಾನ ಮಾಡ್ಕೊಳ್ಳೋ ಸಲುವಾಗಿ ಓದಾಕ್ತೀವಿ ಯೋಗ. ಇಲ್ಲಾಂದ್ರೆ ಇದು ಅವಶ್ಯಕತೆ ನನಗಂಕ ಎಳ್ಳಷ್ಟು ಇಲ್ಲ. ನಮ್ಮ ಮಠದ ಅಂಕ ಹಚ್ಚೋದನೇ ಇಲ್ಲ ಇದನ್ನು. ಒಮ್ಮೆ ಯಾವಾಗ ಹಚ್ಚಿದ್ರು ಎಲ್ಲಾರು ಇದ್ಯಾಕ್ರಿ ಈಗ ಅಂತ ಬಿಡಿಸಿದ್ರು. ಅವ್ರ ಅಮ್ಮ ಹೇಳ್ತಿದ್ರು, ಒಮ್ಮೆ ಮ್ಯಾಲ ಬಂದೇವಿಲ್ರಿ, ಅದನ್ನೇ ಅದ್ರ ಮೇಲೆ ಉನ್ನತಿ ಹಾಕೊಂತ ಅದನ್ನ ಹೇಳ್ಕೊಂತ ಕೇಳ್ಕೊಂತ ಅದ್ರಾಗ ಮಗ್ನಾಗೋನು, ಅದ್ರಾಗ ತನ್ಮಯ ಆಗೋನು. ಕಠೋರವಾಗಿ ಮುಂಜಾನೆ ಎದ್ದು ಮಾತಾಡಿದ್ದು. ಆದ್ರೂ ನಾವು ಓದಾಕತ್ತೇವಲ್ಲ, ಎಲ್ಲಾರು ಓದ್ಬೇಕು. ಒಮ್ಮೆ ನಿಜಗುಳ್ರ ಸಾಹಿತ್ಯ ಏನದ ಅನ್ನೋದು ಎಲ್ಲ ತಿಳ್ಕೊಳ್ಳೋ ಸಲುವಾಗಿ ಓದಾಕತ್ತೇವ್ ನಾವು ಯೋಗ ಪ್ರತಿಪಾದನೆ. ಅದ್ರಾಗ ಮತ್ತೊಂದು ಯೋಗ ಯಾವ್ದಾರ ತಗೊಂಡು ಅದು ಯಾರು ಹೇಳ್ಯಾರ, ಅತಿ ಕನಿಷ್ಠ ಅವ್ರು ಏನಾದ್ರೂ ಒಂದು ಯೋಗವನ್ನು ತಗೊಂಡು ಸಾಧಿಸಿ ಚಿತ್ತ ಚಾಂಚಲ್ಯತೆ ಕಳ್ಕೊಂಡು ಜ್ಞಾನಕ್ಕೆ ಬರ್ಲಿ ಅಂತ ಉದ್ದೇಶ ಅದ.
ಸರ್ವಜ್ಞ ಆಗ್ಬೇಕಲ್ರಿ.
ಮತ್ತೆ ಅದ್ರ ಹಿಂದೆ ಬಂದು ಮತ್ತೆ ನಾವು ಯೋಗಕ್ಕೆ ಬಿದ್ದು ಎಡವಿ ಎಲ್ಲ ಮಾಡಾಕ್ ಹೋಗಿ ಪ್ರಾಣಾಯಾಮ ಮಾಡಾಕ್ ಹೋಗಿ ಒಳಗ್ ಉಸುಲ್ ಸಿಕ್ಕು ತೊಂದರೆಯಾಗಿ ಡಾಕ್ಟರ್ ಅಂತಕ್ ಹೋಗಿ ಇದ್ಯಾ ಹೇಳೇನ್ರಿ. ಇವತ್ತು ಹೇಳಿರಲ್ಲ ಗುರುಗಳು, ನಮ್ದಾರ ಗುರುಗಳು ಅದ್ರ ಬಗ್ಗೆ ಪೂರಾ ಒಂದು ತಾಸು ಹೇಳ್ಯಾರ. ಏನಾಗೈತೆ ಹಕೀಕತ್ತ, ಯೋಗದ ಸಮಗ್ರ ಚಿತ್ರಣವನ್ನು ಕೊಟ್ಟಾರ. ಮತ್ತೆ ಇನ್ನೂ ನಮಗ್ ಪ್ರಶ್ನೆಗಳು ಹುಟ್ಟುತ್ತಾವಂದ್ರ ಅದು ನಮಗ್ ಗೊತ್ತಿಲ್ಲ.
For the sake of knowledge sir.
ಹಾ, ಅಷ್ಟ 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 ಅದ್ರ ಸಲುವಾಗಿ.
ಮಾಡ್ಕೊಳ್ಳಂಗಿಲ್ಲ.
ಆದ್ರೆ ನಮ್ಮ ಪ್ರವೃತ್ತಿ ಮಾತ್ರ ಆತ್ಮಜ್ಞಾನದಲ್ಲಿನೇ ಇರಬೇಕು. ಈಗ ಏನ್ ಹೇಳಕತ್ತಾರಲ್ಲ ಅವು ಆತ್ಮಜ್ಞಾನವನ್ನು ಬೆರ್ಸಾಕತ್ತಾರ, ಯೋಗಾನು ಹೇಳಾಕತ್ತಾರ. ಯಾವ್ದು ಕರೆ ಯಾವ್ದು ಸುಳ್ಳು ನಮ್ಗೆ ಗೊತ್ತೇ ಆಗವಲ್ದು ಅವ್ರಿ. ಯೋಗ ಹೇಳುವಾಗ ಯೋಗ ಅಷ್ಟೇ ಹೇಳ್ಬೇಕು, ಸಾಧನೆ ಯಾವ ರೀತಿ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅದನ್ನ ನಿಜಗುಂಡ್ರು ಹೇಳ್ಕೊಂತ ಹೊಂಟಾರ. ಈಗ ಯೋಗದಾಗ ಅಷ್ಟೇ ಹೇಳುದು, ಜ್ಞಾನದಾಗ ಜ್ಞಾನ ಅಷ್ಟೇ ಹೇಳುದು. ಅಂತಂದ್ ಇದ್ರಾಗ ಮಿಕ್ಸ್ ಮಾಡೋದು ಯಾಕೋ ನನಗೆ ಸರಿ ಅನಿಸ್ವಲ್ದು.
ಹಿಂಗದೆ ನಿತ್ಯ ಕರ್ಮ ಮಾಡಲು ತುಂಗ ಧರ್ಮ ವಿವರ್ಧನ ಅಂತ ಐತಲ್ರಿ, ಅದು ಕ್ರಮ ಮುಕ್ತಿ ಅದು.
ಹೌದು ಹೌದು ಹೌದು. ಜ್ಞಾನ ಸಮುಚ್ಚಯ ಅಲ್ಲ, ಕ್ರಮ ಸಮುಚ್ಚಯ ಅದು. ಮೊದಲ ಅಂತಃಕರಣ ಶುದ್ಧಿಗಾಗಿ ಹಿಂಗದೆ ನಿತ್ಯ ಕರ್ಮ ಮಾಡಲು. ನಾವು ನಿತ್ಯ ಕರ್ಮಾದಿಗಳನ್ನು ಮಾಡ್ತಾ ಇರಬೇಕು ಚಿತ್ತ ಶುದ್ಧಿಗಾಗಿ, ನಿಸ್ವಾರ್ಥದಿಂದ, ಈಶ್ವಾರ್ಪಣ ಬುದ್ಧಿಯಿಂದ. ಅದು ಬರಬರಿ ತಳದಿ, ಅದು ಮೊಟ್ಟ ಮೊದಲೇದ್ದದು. ಹಿಂಗದೆ ನಿತ್ಯ ಕರ್ಮ ಮಾಡಲು ತುಂಗದ ಧರ್ಮ ವಿವರ್ಧನ, ಪುಣ್ಯ ಉದಯ ಆಗ್ತದಲ್ಲ, ಆ ಪುಣ್ಯದಿಂದ ನಾವು ಆತ್ಮಜ್ಞಾನಕ್ಕೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಪುಣ್ಯ ಕರ್ಕೊಂಡ್ ಬರ್ತದ ನಮ್ಗೆ ಅಲ್ಲಿ. ಆ ಪದ್ಯ ನಿಜಗುಂಡ್ರು ಬಡ್ಡಿಗೆನ ಹೇಳ್ಯಾರ ಅದು.